ಾಯಿರ ಕುಳ ಎನ್ನಂಗಿದೆ ಹೀ ಬೇಗ ಇದ್ರ ತಕ್ಕ ನೋಡ್ ಕಾಣುದು

நான் நானுவாம மருந்தித்து கோரவள மங்கள கைச்ச அவளோ அவடதே இஷ்ட போவாலே கழிச்சது ஜீவனத்தின் போச்சோனையா கைஞ்ச திங்கா நான் அடிஜ புத்தி நான் கால்ன பொடிச்சிட்டு நான் பொண்ணு எல்லியோ கேட்டாலி அரிஞ்சு வந்தது நாங்க இச்ச காலா நாங்கட கால்னா திருச்சி பேச்சாங்க நாங்க இச்சக்கெல்லாம் தொந்தர வந்தது நட தப்புற அறிவிக்க ஆயிட்டு ಈ ಕುರಿ ನಾನು ನಡಪಣ್ಣ ಕಾರ್ಣ ಕೊಡ್ ಪಕ್ಕ ಕಾಕಿಂಡ್ ಬಂದಿ ಬಾಲಕ್ಷ್ಮಿ ನಾಡದ ಎಂತ ಒಂದ್ ಅಣ್ಣಡು ಇಲ್ಲಿ ಕೊಡಗಲಿನ ಜಾಸ್ತಿನೆಲ್ಲ ಮಾರೀತು ಬೆಂಗ್ಳೂರ್ ಪೋಯ್ತು ಮನೆ ಆಡ್ತಂಡ್ ಗೌಜಿ ಮಾಡೂ ಕೈಂಜಿಲ್ಲ ಇಕ್ಕ ಹುಷಾರಿಲ್ಲ ತಿಪ್ಪ ನೋಟಿ ಹೋಗು ದಾರೂ ಇಲ್ಲ ನಾಡ ಬದುಕಿಗೆ ಬಾಂಡಾಂದಾಗಿ ಪೋಯ್ತು

ಸಮಾಧಾನ ಮಾಡಿ ಪಾಪ ಅಕ್ಕು ಪದ್ಧತಿ ಪರಂಪರೆನ ನಡ್ತೇಟ್ಕೊಂಡು ಈಗ ಕಾರಣ ಕೊಡ್ಬೇಕು ಬಂತುಳೀರಾ ಚಾಯ್ತೆ ಕಾರಣ ಮೀದಿ ಬೆಚ್ಚಿತ್ತು ಅವನ ಬೋಡಿ ಅವನ ಎಲ್ಲ ಅಪ್ಪ ಬಾರಿ ಹೋಕ ಅಕ್ಕೋ ಅಮ್ಮ ತಪ್ಪಾಚಿ ಅಮ್ಮನಾಡ ತಪ್ಪಾಚಿ ಪಾಪ ನಂಗೆಲ್ಲರೂ ಒಕ್ಕ ಚೀ ಕುರಿ ಮೀದಿ ಬೇಕಾ

ನಿಂಗ ಕಾಯ್ತು ನಾನು ಕಾತ ನಿಜ ನಾಳ ಮಕ್ಕ ಒಕ್ಕಚ ಒತ್ತೋರ್ ಮೇಲೆ ಕೂಡ್ನದ ಕಂಡಿತು ಭಾರಿ ಖುಷಿ ಆಚಿ. ನಿಂಗ ಬಾರ ಬರತಿ ನಿಂಗಳ ಭಾರತ ನಾ ದೂರ ಮಾಡ್ರಿ ನಾನು ಎಲ್ಲ ನಲ್ಲದಪ್ಪ ಎಲ್ಲ ನಂದಪ್ಪ ನಂಗಡ ಪೆರಿಯ ಇಂಗ ಅದುಂಗೆ ಎಕ್ಕೋಲು ಅಣ್ಣೊ ಆಕಾಶತ್ರ ಎತ್ತರಕ್ಕೂ ಬೊಳಿರಿ ಆಚೆಂಗಿ ನಿಂಗಡ ಬೇರನ ಒಂದೊಂದು ಮರ್ಕತಿ. ಕೊಡವಾಮೆ ಉಳಿಯಡು ಕೊಡವಾಮೆ ಬೊಳಿಯಡು